ಉಳಿಯುತ್ತಾವ. ಇದು ದೇವ್ರ ಕಲ್ಲೋಳೇನು ಹೌದು. ನೀವೆಲ್ಲ ಇಲ್ಲಿ ಬಂದು ನಡ್ಕೊಂಡ ಮಹಾಲಕ್ಷ್ಮಿಗೆ ಹನುಮಪ್ಪಗೆ ನೋಡ್ಕೊಂಡ ನೀವು ಮಾಡೋದೆಲ್ಲ ದೇವರಾಗಬೇಕು. ಇಂಥ ನವರಾತ್ರಿ ಅಂದ್ರೆ ಕತ್ತಲೆಯನ್ನು ಬೆಳಕ ಬೆಳಕು ಕಡೆ ಒಯ್ಬೇಕಾಗೈತಿ. ನಮ್ಮ ಮನ ಅನ್ನೋ ಮನೆ ಒಳಗೆ ಕತ್ತಲೆ ಭಾಳ ಐತಿ. ಆ ಮನ ಅನ್ನೋ ಮನೆ ಒಳಗಿನ ಕತ್ತಲೆ ನಾವು ಬಯಲು ಮಾಡ್ಕೋಬೇಕಾದ್ರೆ ಈ ನವರಾತ್ರಿ ಒಳಗೆ ಒಂಬತ್ತು ದಿವಸ ದೇವಿ ಪೂಜೆ ಮಾಡಬೇಕು. ಒಂಬತ್ತು ದಿವಸ ಮಾಡಿಬಿಡೋದಲ್ಲ, ಸದಾಕಾಲ ಇಪ್ಪತ್ನಾಲ್ಕು ತಾಸು ಆ ಮಹಾಲಕ್ಷ್ಮಿ ಧ್ಯಾನದಾಗ ನಾವು ಇರಬೇಕು, ಚಾಮುಂಡಿ ಧ್ಯಾನದಾಗ ಇರಬೇಕು. ಚಾಮುಂಡಿ ದೇವಾದಿಗಳಿಗೆ ನಾವು ಯಾವಾಗ ಕೆಟ್ಟ ಮಾತಾಡಬಾರ್ದು. ದೇವಾಲಯಗಳು ಜೀವಂತದಾವ, ನಮ್ಮ ಕಣ್ಣಿಗೆ ಕಾಣಿಸ್ತಾವ. ಆದರೆ ಕಣ್ ಕಣ್ಣಿಗೆ ಕಾಣಿಸುವಂಥ ಮಂದಿ ಎಷ್ಟೋ ಮಂದಿ ಈ ಮಹಾಲಕ್ಷ್ಮಿನ ಇದೇ ನಾವು ಸಭಾ ಬತ್ತು ದಂಡೆ ಬತ್ತು. ಆ ಟೈಮ್ದಾಗ ಹನುಮಪ್ಪ ಬಾಗಿಲ ಹೊರಗೆ ನಿಂತಿದ್ದ, ಭಾಳ ಉದ್ದು ಬಿಟ್ಟಿದ್ದ. ಹನುಮಪ್ಪ ಆ ಮೆರವಣಿಗೆ ಜೋಡಿ ಒಳಗೆ ಬಂದ. ಅದಕ್ಕೆ ದೇವರು ಇಲ್ಲ ಅನ್ನಬಾರ್ದು. ದೇವರು ಅದಾನು, ನಿಮ್ಮ ಕಣ್ಣಿಗೆ ಕಾಣಿಸಂಗಿಲ್ಲ, ನಿಮ್ಮ ಮನ ಸ್ವಚ್ಛಿಲ್ಲ. ಮನ ಸ್ವಚ್ಛ ಆದ್ರೆ ಕಣ್ಣ ಸ್ವಚ್ಛ ಆಕಾವ, ಕಣ್ಣು ಸ್ವಚ್ಛ ಆದ್ರೆ ದೇವ್ರು ಕಾಣಿಸ್ತಾನೆ. ದೇವ್ರು ಎಲ್ಲಿದ ಅಂದ್ರೆ ನಿಮ್ಮೊಳಗೆ ಅದ. ಹಾಲಿನೊಳಗೆ ತುಪ್ಪ ಹೆಂಗೆ ಅಡಗೈತೋ ಆ ಪರಮಾತ್ಮ ಆ ಮಹಾಲಕ್ಷ್ಮಿ ನಿಮ್ಮೊಳಗೆ ಅಡುಗೆ. ನಿಮ್ಮ ಶಕ್ತಿ ಏನೈತಿಲ್ಲ ಅದ ಮಹಾಲಕ್ಷ್ಮಿ. ನಿಮ್ಮ ಬುದ್ಧಿ ಚಲೋ ಬುದ್ಧಿ ಏನೈತಿಲ್ಲ ಅದ ಶಿವ. ಅವನ ವಿಷ್ಣು ಪರಮಾತ್ಮ, ಅವನ ಮಾಳಾನ, ಅವನ ಕೊಂಡಿದ್ದಾನ. ನಮ್ಮ ಕಲ್ಲುಳ್ಳಿ ಹನುಮಪ್ಪ ಎಷ್ಟು ಜಾಗ್ರತೆ ಅಂದ್ರೆ ಒಮ್ಮೊಮ್ಮೆ ನಮ್ಮ ಗಾಡಿ ಹೋಗ್ತಿರ್ತೈತಿ. ನಮ್ಮ ಗಾಡಿಗೆ ಎಷ್ಟೋ ಮಂದಿ ದುಷ್ಟರು ಪಾಲು ಮಾಡ್ತಿರ್ತಾರ. ಆ ಟೈಮ್ದಾಗ ನಮ್ಮ ಗಾಡಿದ ಮೇಲೆ ಅಂತ ಲಕ್ಷ್ಮಣಗೆ ಸಂಜು ಕಡ್ಡಿ ಹೆಂಗೆ ತಂದಲ್ಲ ಗುಡ್ಡ ಎತ್ಕೊಂಡು ಹಂಗೆ ನಮ್ಮ ಗಾಡಿದ ಮೇಲೆ ಅಂತಲ್ಲಿ ಬೋದು ನಾವು ಕಾಣ್ತೀವಿ ನಮ್ಮ ಗಾಡಿದಾಗ. ಯಾಕೆ ಕಲ್ಲುಳ್ಳಿ ಹನುಮಪ್ಪ, ತುಳಸಿ ಹನುಮಪ್ಪ, ಕಲ್ಲುಳ್ಳಿ ಮಹಾಲಕ್ಷ್ಮಿ, ಕೆಲವೊಂದು ಚಾಮುಂಡಿ ಆಗಲಿ, ಚಾಮುಂಡಿ ಸ್ಥಾಪನೆ ಎಲ್ಲೆಲ್ಲಿ ಅದಾವು ಅವೆಲ್ಲ ಜಾಗೃತ. ಈಗ ನಾವೇನು ಮಾಡಕತ್ತೀವಿ, ನಮಗೆ ಅಷ್ಟೇ ಬರ್ಕೊಳಕತ್ತೀವಿ, ಚಲೋ ಆಗ್ಲತ್ತ. ಆ ದೇವಾಲಯಗಳಿಗೆ ಚಲೋ ಆಗ್ಲತ್ತೆ ಯಾರು ಬರ್ಕೊಡೋದು? ಆ ದೇವಾಲಯಗಳಿಗೆ ಸಂತೋಷ ಆಗ್ಲತ್ತೆ ಯಾರು? ಅವು ಜಳಕ ಊಟ ಆಗೈತೆ ಯಾರು ನಾವು ನೋಡ್ತೀವಿ? ಎಷ್ಟೋ ಮಂದಿ ದೇವಾಲಯಗಳು ಉಪವಾಸ ಇರ್ತಾರೆ ಅಡವ್ಯಾಗ. ಅವನ್ನೆಲ್ಲ ವಿಷ್ಣು ಪರಮಾತ್ಮ ಅಲ್ಲಿಗೆ ಸೀಮೆಯ ಕವ ಕಶವ ಕಂಠವ ಅಂತೇಳಿ ಸಂಕಲ್ಪ ಮಾಡಿ ಅವನ್ನೆಲ್ಲ ದೇವಾಲಯಗಳನ್ನ ಮಾಡ್ಯಾನ. ನಾವು ಭಕ್ತರು ಅಲ್ಲಿ ನಡ್ಕೋಲ್ಲಿ. ನಾವು ಭಕ್ತರು ಏನು ಮಾಡಾಕತ್ತೀವಿ? ದೇವರ ಹೇಳೋರ ಕಡೆ ಹೊರ್ತೀವಿ ನಾವು. ದೇವರ ಹೇಳೋದೆಲ್ಲ ಸುಳ್ಳತ್ತಿ, ದೇವ್ರ ಸತ್ಯ. ಅದಕ್ಕಾಗಿ ಚೀಟಿ ಚಪಾತಿ ಪಂಚಾಂಗ ಹೊತ್ತಿ ಎಲ್ಲ ಸುಳ್ಳುದ. ಹುಡ್ಜಂತಿ ಮಾಳನಿಗೆ ನಾಳೆ ಹಬ್ಬಕ್ಕೆ ಕೈಲಾಸದಿಂದ ಮುಂಡಾಸ ಬಂದು ಸುತ್ತತಿ. ಅವ ಮಾಳನ ಎಷ್ಟು ದುಡ್ದಾನು? ಏಳು ಗುರುವಿನ ಸೇವೆ ಮಾಡ್ಯಾನ. ಈ ಸದ್ಯ ಕೈಲಾಸದಿಂದ ನಾಳೆ ಹಬ್ಬದ ಅಮಾವಾಸ್ಯೆ ದಿವಸ ರಾತ್ರಿ ಸಾಡೆ ಬಾರಕ ಆ ಹುಡುಗಿನ ಶಿವಣ್ಣ ಬಂದು ಉಂಡ ಸುಡ್ತಾನೆ. ನಾವು ನೀವು ನೋಡು ಕಲಿಯುವುದಾಗ ಹೆಂಗೈತಿ, ದೇವ್ರು ಇಲ್ಲ ಅನ್ಬಾರ್ದು, ದೇವ್ರ ನಮ್ಮಲ್ಲಿ ಸುಳ್ಳು ಭಾಳ ಹೇಳಕತ್ತೀವಿ. ಸುಳ್ಳ ತುಡುಗ ಬಿಟ್ಟು ಧ್ಯಾನ ಮಾಡಕ್ ಹತ್ತಿದ್ವಿ ಅಂದ್ರೆ ನಮಗೂ ಸ್ವಪ್ನ ಸುಸ್ವಪ್ನ ಜಾಗೃತದಾಗ ಹುಲಿಜಂತಿ ಮಾಲಾನಿಗೆ ಹೆಂಗೆ ಕಾಣಿಸ್ತಿದ್ದಾನೆ ಭೇಟಿ ಆಗ್ತಿದ್ದ, ನಿಮ್ಗೆ ಎಲ್ಲರಿಗೂ ಭೇಟಿ ಆಕ. ನಮ್ಮ ಬುಡ್ಡಿಗೆ ಮಠಕ್ಕೆ ಬರುವಂಥ ಕಸ ತೆಗೆಯುವ ಹೆಣ್ಮಕ್ಳಿಗೆ ಕೈಲಾಸ ವೈಕುಂಠ ನೋಡಿ ಬರಾಕತ್ತ. ದೇವದಾನ ಅಂತ ಹೇಳಿ, ದೇವ್ರು ಇಲ್ಲ ಅಂತ ಹೇಳಬಾರ್ದು. ಇಂದಿಷ್ಟೆಲ್ಲ ಕೊಡ್ಬೇಕಾದ ದೇವದಾನ ಅಂತ ನಾವು ಕೊಡಿದ್ವಿ. ಆದ್ರೆ ಅದಕ್ಕಾಗಿ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಸರ್ಕಾರಕ್ಕೆ, ನಮ್ಮ ದೇಶಕ್ಕೆ ಅಷ್ಟೇ ಬೆಳ್ಕೊ ಹತ್ತಿದ್ವಿ. ಆದ್ರೆ ದೇವಾಲಯಗಳು ಬಿದ್ದದ ಅವ್ರಿಗೆ ಆನಂದ ಇರುವಂಥ ಶಕ್ತಿ ನಮಗಿಲ್ಲ ಆಗೈತಿ. ಇಂದ ದೇವಿ ಕೆಲವರೊಳಗೆ ಆನಂದ ಆಗ್ಯಾನ, ಹನುಮಪ್ಪ ಆನಂದ ಆಗ್ಯಾನ. ಹಿಂಗೆ ನಮ್ಮ ನಮ್ಮ ಗ್ರಾಮದಾಗ ಗ್ರಾಮ ದೇವತೆಗಳಿಗೆ ನಡ್ಕೋಬೇಕು. ನಮ್ಮಂಥ ದೇವ್ರ ಕಡೆ ಹೋಗಿ ಹೋಗುವ ಹೇಳಕ್ ಹೋಗಿ ಕೇಳಕ್ ಹೋಗಬಾರ್ದು. ಭಂಡಾರ ಬೂದಿ ಸತ್ಯ, ಗಂಧ ಸತ್ಯ ಐತಿ, ಚೀಟಿ ಚಪಾತಿ ಎಲ್ಲ ಸುಳ್ಳದವು. ಅದಕ್ಕಾಗಿ ನಮ್ಮ ಜಗತ್ತ ಹಿಂಗೆ ಉಳಿಯಾಕತ್ತೈತಿ. ಅವೆಲ್ಲ ಹಗಲುಗಳದ ನಿಮ್ಗೆ ಮಾಡಿಸಿಸಕಾಯ್ತಿ. ನಿಮ್ಮ ಮನೆ ಐಮೂಲೆ ಐತಿ, ಇದ ಮನೆ ಐತಿ, ಇದ ಮನ ಅನ್ನೋ ಮನೆ ಒಳಗೆ ಲಿಂಗ ಐತಿ. ಲಿಂಗ ಮ್ಯಾಲಿನ ಲಿಂಗ ಕಟ್ಟಲಿಕ್ಕಿಂತ ಬಬಲಾ ಚಿಕ್ಕಪ್ಪ ಹೇಳ್ದಂಗ ಅಂದಮೇ ಹೈ ಭಗವಾನ್ ಅಂಗದ ಒಳಗಿನ ಲಿಂಗವ ತೋರಿಸೆಂದು ಬಗ್ಗಿಸಿ ಬಾವ್ಯಾಗ ಬಿಡುತ್ತಾರನ. ಇಂದಿಲ್ಲ ನಾಳೆ ಬಬಲಾದೇವ್ರು ಹೇಳಿದ ಮಾತು ಸುಳ್ಳು ಆಗುದಿಲ್ಲ. ಬಬಲಾದೇವ್ರ ನುಡಿ ಅಂದ್ರೆ ಬೆಂಕಿ ನುಡಿ ಅವು ಎಲ್ಲ ಎಪ್ಪತ್ತು ಸಾವಿರ ಮಠ ಶ್ರೇಷ್ಠ ಮಠ ಯಾವುದಂದ್ರೆ ಬಬಲಾದಿ ಮಠ. ಕೈ ಎತ್ತಿ ಹೇಳುವಂಥ ಮಠ. ಮುಂದಿನ ಹೇಳಿದ ಅವನು ಬಬಲಾ ಚಿಕ್ಕಪ್ಪನ ಹೇಳ್ಯಾನ. ಆ ಹಸಿರು ಪಟ್ಟಕ ಕೆಟ್ಟ ಬಾಳತಿ, ಚಲೋ ಬಾಳತಿ, ಅವನಂತ ನಾವು ಇನ್ನೊಬ್ಬ ಬೇಡ. ಅವನ ಸಂಬ, ಅವನ ಚಿಕ್ಕಯ್ಯನ ಸನ್ಮುಖ, ಸನ್ಮುಖನ ಸಿದ್ದರಾಮ, ಸಿದ್ದರಾಮನ ಆ ಮುಖದ ದೇವ ಏಕಮುಖ ಕೇಳಿದ ಅವನ ಶಿವನ ಮಗ. ಅದಕ್ಕಾಗಿ ಶಿವನ ಮಗನ ಪೂರ್ಣ ಹಿಡಿಯಲು ಈ ಸದ್ಯ ಕಲಿಯುಗದಾಗ ಧರ್ಮರಾಜನ ಮಗ ಧರ್ಮರಾಜ ಬರ್ತಾ ಅಂತ ಹೇಳ. ಧರ್ಮರಾಜ ಈ ಸದ್ಯ ಬಂದ. ನಾವು ನೀವು ಪೂರ್ಣ ಹಿಡಿಯಲು ಗುರುತಾ ಹಿಡಿಯಲು ಈ ಸೊಟ್ಟ ದೇವ ಹೇಳೋ ಮಂದಿ ಮಾತು ಕೇಳಿ ನಾವೆಲ್ಲ ಕೊಟ್ಟು ಕೆಲಸ ಮಾಡಾಕತ್ತೀವಿ. ಮಂದಿ ಸೀಮೆ ಓದ್ತಿರ್ತೀವಿ, ಮಂದಿ ಹೆಣ್ಮಕ್ಳ ಮೇಲೆ ಅನ್ಯಾಯ ಮಾಡ್ತೀವಿ. ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮನ್ನು ಕಾಯಂಗಿಲ್ಲ, ರಾಜಕಾರಣ ಕಾಯಂಗಿಲ್ಲ. ನಿಮ್ಮನ್ನು ನಿಮ್ಮನ್ನು ಯಾವ ಕಾಯ್ತಾನೆ ವಿಷ್ಣು ಪರಮಾತ್ಮ ನಿಮ್ಮನ್ನು ಕಾಯ್ತಾನೆ. ಅವನು ಹೊತ್ತು ನಮ್ಗೆ ನಿಮಗೆ ಗೊತ್ತಿಲ್ಲ. ನಾವು ಹೊರಗಿನ ದೀಪ ಹಚ್ಚಾಕತ್ತೀವಿ. ಮನ ಒಳಗೆ ನಿಮ್ಮೆಲ್ಲ ಗಂಡ್ಮಕ್ಳು ಹೆಣ್ಮಕ್ಳು ಒಳಗೆ ಎಲ್ಲಿ ಜೀವ ಐತಿ ಅಲ್ಲಿ ದೀಪ ಐತಿ, ಅಲ್ಲಿ ನವರಾತ್ರಿ ಐತಿ, ಅಲ್ಲಿ ಮಾನಮ್ಯ ಐತಿ, ಹಬ್ಬ ಐತಿ, ತಿಥಿ ಐತಿ, ಪುಣ್ಯ ಐತಿ. ಆ ಪುಣ್ಯ ತಿಳ್ಕೊಂಡ್ರೆ ನಿಮ್ಗೆ ಮೋಕ್ಷ ಆಕತಿ.
ಏನದು ನಿಮ್ಮೊಳಗೆ ಜ್ಯೋತಿ ಐತಿ. ಮೊನ್ನೆ ಮೊನ್ನೆ ಹೋಗಿ ಸಾಹೇಬನಕ್ಕೆ ಜೀವ ಸತ್ತ ಆಕೆ ಜ್ಯೋತಿ ಬಡ್ಡಿಗೆ ಮಠಕ್ಕೆ ಬತ್ತ ಗೋಮತಿ ಮೇಲೆ ನಿಂತೀನಿ ಹೋದ ಆ ಜ್ಯೋತಿ ಹಿಡ್ಕೊಂಡೆ. ಆ ಜ್ಯೋತಿ ಏನು ಹೇಳ್ತಂದ್ರೆ ನನಗೀಗ ಚಲೋ ಬುದ್ಧಿ ಐತಿ, ನಾ ಹೋಗ್ತೇನೆ ಬಿಡು, ನಾ ಕೈಲಾಸಕ್ಕೆ ಹೋಗ್ತೇನೆ, ನನಗೆ ಬಿಟ್ಟು ಬಿಡು, ಮನಸ್ಸು ಕೆಟ್ಟ ಮೇಲೆ ನನ್ನ ದೇವ್ರು ಕರ್ಕೊಳ್ಳಂಗಿಲ್ಲ, ನೀನು ನನಗೆ ಅತ್ತ ಇತ್ತ ಇದನ್ನು ಮಾಡಬೇಡ, ನನ್ನ ಬಿಟ್ಟು ಬಿಡು, ನಾ ವೈಕುಂಠಕ್ಕೆ ಹೋಗ್ತೇನೆ ಅಂತ ಹೇಳಕ್ಕೆ ಸಾಯಂ ಮಾರಕ್ಕೆ. ಆಗ ನಾನೇ ಹೇಳಿ, ತಂಗಿ ಹಾಗೆ ಮಾಡಬೇಡವ, ಧರ್ಮದ ಬೆಳಿಬೇಕಾಯ್ತಿ, ರಾಮರಾಜ ಆಗ್ಬೇಕಾಯ್ತಿ, ಲಿಂಗಮಯ ಜಗತ್ತಾಗಬೇಕಾಯ್ತಿ, ಈ ಮಾಂಸದ ಪಿಂಡ ಮಂತ್ರ ಪಿಂಡ ಮಾಡ್ಕೋಬೇಕಾಯ್ತಿ, ಜಗತ್ತಿಗೆಲ್ಲ ಸಹಜ ಭಕ್ತಿ ಹೇಳಿ ನಾವು ನೀವು ಹೋಗೋಣ ಅಂತ ಹೇಳಕ್ಕೆ ಹೇಳಿ ಆಕೆ ಎಲ್ಲಿ ಮನೆಗೆಲ್ಲ ಹೆಣ ಎಲ್ಲಿತ್ತಲ್ಲ ಅಲ್ಲಿ ಡಾಕ್ಟ್ರದ ಕೈಯಾಗಿ ಆಕೆ ಎದೆ ಮೇಲೆ ಲಿಂಗ ಜೀವ ಇಟ್ಟ, ಒಳಗೆ ಜೀವ ಇನ್ನು ಬದುಕಾಳ ಮೂರು ವರ್ಷ ಆತ್ ಬದುಕು. ಅದಕ್ಕಾಗಿ ಸತ್ತಾನು ಸಹಿತ ಜೀವ ಮಾಡೋ ಶಕ್ತಿ ಎಲ್ಲೈತಿ ಅಂದ್ರೆ ನಿಮ್ಮ ನಿಮ್ಮ ನೀತಿ ಭಕ್ತಿಯೊಳಗೈತಿ. ಅದಕ್ಕಾಗಿ ಬಬಲಾದಿ ಮುತ್ತರು ಯಾ ಏನಪ್ಪ ಇವನು ಸತ್ತ ಅನ್ನೋದತ್ತೆ, ಅವನೇ ಸಾಯ್ತಾನೆ ಏನಂದಂತ ಎದ್ದು ತಾನು. ಹಂಗೆ ಬಬಲಾದ ಅವ್ರು ಸತ್ಯನ ವಿಷಯ. ಅದಕ್ಕಾಗಿ ಸತ್ತ ಹೆಣಗಳು ಕುಣಿತಾವನ್ನ ಭಕ್ತರೇ ಎದ್ದ. ಈಗ ಬಂಡಿನಾಗ ಎಲ್ಲ ಭಾಳ ಮಂದಿ ಭಕ್ತರಿಂದ ನಮ್ಮಲ್ಲೆಲ್ಲ ಸತ್ತ ಮಂದಿ ಐತಿ. ಅವನು ಹನುಮಪ್ಪನ ಪುಣ್ಯ ಮಹಾಲಕ್ಷ್ಮಿ ಪುಣ್ಯದಿಂದ ಭಾಳ ಎಲ್ಲ ಸೇದ ಮೇಲೆ ಜೀವತ್ತದ. ನಮ್ಮ ಸೇವೆ ಮಾಡೋ ಬಂದು ಬಂದೆಲ್ಲ ಸತ್ತದೈತಿ. ನಾನು ಸತ್ತವನು, ಇನ್ನು ದೇವರದ ಅಂತ ಹೇಳ ಚೀಟಿ ಚಪಾತಿ ಬಂದ್ ಮಾಡು. ಬೂದಿ ಹತ್ತಿದ ಹಾದಿ ತಪ್ಪದ ಬೂದಿಕ್ಕಿಂತ ಹೆಚ್ಚಿದ ಯಾವುದೂ ಇಲ್ಲ. ಅದಕ್ಕಾಗಿ ನಿಮ್ಮೊಳಗೆ ಪರಮಾತ್ಮ ತಿಳ್ಕೊಂಡು ನಡ್ಕೋತಿ. ಮತ್ತೊಂದು ಕಡೆ ಸತ್ತ ಐತಿ, ನಾ ಹೋಗ್ಬೇಕಾಯ್ತಿ, ನಾನು ನಡೀತೇನೆ. ಮತ್ತೊಮ್ಮೆ ಟೈಮ್ ತೊಗೊಂಡು ಮತ್ತೆ ನಾ ಬರ್ತೇನೆ. ಕಲ್ಲೋಳಿ ನಂದು.